ಹೇಳ್ತಾ ಇದಾರೆ ಅವ್ರ ನಾಯಕ.
ಹಾಂ
CM ಭದ್ರವಾಗಿದ್ದಾರೆ, CM ಕುರ್ಚಿನೂ ಭದ್ರವಾಗಿದೆ, ಬದಲಾವಣೆ ಎಲ್ಲ Bjp ಅವ್ರು ಹೇಳ್ಕೊಂಡು ತಿರುಗ್ತಾ ಇರೋದು ಅಂತೇಳಿ ನವೆಂಬರ್ಗೆ ಹೆಂಗ್ ಬದಲಾಗ್ತಾರೆ ಅಂತ ಸಿದ್ದರಾಮಯ್ಯ ಅವರು.
ಹಾಂ ಬದಲಾವಣೆನಾ? ಬದಲಾವಣೆ ಆಯ್ತದೆ ನವಂಬರ್ಗೆ.
ಅದೇ ಹೆಂಗ್ ಆಗ್ತಾರೆ ಅಂತ.
ಅದೇ ಈಗ ನೀವು, ನಾನು ಒಂದು ಪಾರ್ಟಿಲಿ 50 ವರ್ಷ ಇರೋನು, ಸುಳ್ಳು ಯಾವುದು ಹೇಳ್ತಾರೆ ನಿಜ ಯಾವುದು ಹೇಳ್ತಾರೆ ನನಗೆ ಗೊತ್ತಿದೆ. ಸೊ ಹಾಗಾಗಿ ನವಂಬರ್ ಡಿಸೆಂಬರ್ಗೆ ಸಿದ್ದರಾಮಯ್ಯನವರು ಬದಲಾವಣೆ ಆಗೋದು ಖಚಿತ. ಇಲ್ಲ DK Shivakumar ಅಥವಾ ಮಲ್ಲಿಕಾರ್ಜುನ ಖರ್ಗೆ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಇನ್ನೇನಾಗಬೇಕು ಹೇಳಪ್ಪ? ಹಾಗೆ 11 ಜನರು ಬಲಿ ತಗೊಂಬಿಟ್ರು. ಅದನ್ನು ಈಗ ಬರೀ ಎತ್ತೆತ್ತಗೋ ಉತ್ತರ ಹೇಳ್ಕೊಂಡು ತಿರುಗ್ತಾ ಇದ್ದ. ಆ ಸತ್ಯವತಿ ಲೆಟ್ರ್ ಬರೆದಿದ್ದಾಳೆ, IAS officer. ಅದಕ್ಕೂ ಇವ್ರು ಬೆಲೆ ಕೊಡಲಿಲ್ಲ, ಅದಕ್ಕೂ ಬೆಲೆ ಕೊಡಲಿಲ್ಲ. ವಿಧಾನಸೌಧದ DCP ಬರೆದಿದ್ದಾರೆ ಲೆಟ್ರು, ಅದಕ್ಕೂ ಬೆಲೆ ಕೊಡಲಿಲ್ಲ. ಸುಮ್ಮನೆ ಅವ್ರಿಗೆ ಹೆಂಗೆ ಹೆಂಗೆ ಬೇಕು ಹಂಗೆ ಹೆಂಗೆ ಮಾಡ್ಕೊಂಡು ಹೋಗಿ 11 ಜನ ಪಾಪ ಯುವಕರು ಸತ್ತೋದ್ರು. ಆಯಿತಾ? ಸಿದ್ದರಾಮಯ್ಯನವರು ನಾನೇ ಭಾಳ ಬುದ್ಧಿವಂತ, ನನಗಿಂತ ಯಾವನವನೇನ್ರಿ. ಮತ್ತು ಈ ಇವ್ರನ್ನೆಲ್ಲ ಯಾಕೆ ಮಡಿಕೊಂಡಿದ್ದೀರಿ? ಯಾರನ್ನ ಯಾವನ್ನೋ ಒಬ್ಬನ ತೆಗೆದಾಕಿದ್ರಲ್ಲಪ್ಪ ಮೊನ್ನೆ, ಹಾಂ, Govindaraju ಅವನು ಇವನಂತೆ, ಅವನು ಪೊಲಿಟಿಕಲ್ ಅಡ್ವೈಸರ್ ಅಂತ.
Govindaraju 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 political secretary,
ಅಯ್ಯೋ ಸಿದ್ದರಾಮಯ್ಯ, ನಿನಗೆ ಗೊತ್ತಿಲ್ಲದವರು ಯಾವ ಪಾಲಿಟಿಕ್ಸ್ ಐತಪ್ಪ, ಅದಕ್ಕೊಬ್ಬ ಅಡ್ವೈಸರ್ ಯಾಕೆ ಈಗ ಅವ್ನ ಯಾಕೆ ತೆಗೆದ್ರೆ ಹೇಳಿ ಮತ್ತೆ ರಾಜ್ಯಕ್ಕೆ? ಗೋವಿಂದರಾಜನ್ ಯಾತಕ್ಕೆ ತೆಗೆದಾಕ್ರಪ್ಪ ಹೇಳ್ರಿ ಮತ್ತೆ? ಹಾಂ ಹೇಳಿ, ಯಾತಕ್ಕೆ ತೆಗೆದಾಕಿದ್ರಿ? ಆಯಿತಾ? ಇನ್ನೂ ಒಬ್ಬ ಅವನೇ ಪೊಲಿಟಿಕಲ್ ಸೆಕ್ರೆಟ್ರಿ, ಎಂಥವನಪ್ಪ ಅವ, ನಸೀರ್ ಅಹಮದ್ ಅಂತ. ಎರಡೆರಡು ಮೂರು ಮೂರು ಜನ ಪೊಲಿಟಿಕಲ್ ಸೆಕ್ರೆಟರಿ. ಆಮೇಲೆ ಇನ್ನೊಬ್ಬ ಎಂಥವನವನು ಬಸವರಾಜ ರಾಯರೆಡ್ಡಿ,
financial adviser.
ಆರ್ಥಿಕ ಸಲಹೆಗಾರ, ಇನ್ನೊಬ್ಬ ಕಾನೂನು ಸಲಹೆಗಾರ. ಅಯ್ಯೋ ಏನ್ರಿ, ರಾಜ್ಯದ ಎಕ್ಸ್ಚೆಕ್ಕರ್ ಎಷ್ಟು ಹಾಳಾಗ್ತಾ ಇದೆ, ದುಡ್ಡು ದುಂದು ವೆಚ್ಚ. ಒಬ್ಬ ಮುಖ್ಯಮಂತ್ರಿ ತನ್ನ ರಾಜ್ಯದ ಜನರ ಬೆವರಿನ ಶ್ರಮದ ದುಡಿಮೆಯಿಂದ ತುಂಬಿದಂಥ ಖಜಾನೆನ ಭಾಳ ಜತನದಿಂದ ಅದನ್ನು ಖರ್ಚು ಮಾಡಬೇಕು. ನಿಮಗೇನೂ ಇಲ್ಲ, ಏನೂ ಇಲ್ಲ, ಅದು ಯಾವುದು ನಿಮಗೇನಂತೆ? ಯಾರೋ ದುಡ್ದವನೇ ಯಾವನೋ ಕಟ್ತವನೇ ಮಜಾ ಮಾಡ್ತಾಯಿದ್ದೀರಿ ಎಲ್ಲವ. ಛೇ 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 ಛೇ.